Friends, welcome to my YouTube channel. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಬಂದು ಶ್ರೀ ಕ್ಷೇತ್ರ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ. ಫ್ರೆಂಡ್ಸ್, ನಾನು ಮಾದಪ್ಪನ ಪರಮ ಭಕ್ತ. ನಮಗೆ ಯಾವಾಗ ನನಗೆ ನೆಮ್ಮದಿ ಖುಷಿ ಆಗುತ್ತೆ ಆವಾಗ ಯಾವ ಟೈಮು ನನಗೆಲ್ಲ ಮಾದಪ್ಪನ ದರ್ಶನಕ್ಕೆ ಹೋಗ್ತಾ ಇರ್ತೀನಿ ನಾನು ನೋಡೋಕ್ಕೆ ಬೆಟ್ಟಕ್ಕೆ. ಹಾಗೆ ನಿಮಗೂ ಮಾದಪ್ಪನ ದರ್ಶನ ಮಾಡಿಸ್ತೀನಿ, ಕೊನೆಯವರೆಗೂ ವಿಡಿಯೋನ ನೋಡಿ. ನಾವು ಹೋಗಿದ್ದು ಸಂಡೇ ಹೋಗಿದ್ದು ಮಾರ್ನಿಂಗು. ಸಂಡೇ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ, ಗೌರ್ಮೆಂಟ್ ಹಾಲಿಡೇ ಆ ಟೈಮಲ್ಲಿ ಸ್ವಲ್ಪ ರಶ್ ಇರುತ್ತೆ ಮಾದಪ್ಪನ ದೇವಸ್ಥಾನದಲ್ಲಿ. ಸಂಡೇ ಅಷ್ಟೇ ಆಗಿ ಮಂಡೇ ವಾರದ ಇರುತ್ತಲ್ವ, ಆ ವಾರ ಸೋಮವಾರ ಇರುತ್ತೆ. ಆ ವಾರಕ್ಕೆ ಮುಡಿ ಕೊಡೋರು, ಹರಕೆ ಹೊತ್ಕೊಂಡಿರೋರೆಲ್ಲ ಇರ್ತಾರೆ. ಅಲ್ಲೇ ರೂಮ್ಸ್ ಎಲ್ಲ ವ್ಯವಸ್ಥೆ ಇದೆ. ಇವಾಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಧರ್ಮದರ್ಶನಕ್ಕೆ ನಿಂತಿದ್ದಾರೆ, ತುಂಬ ಜನ ಇದ್ದಾರೆ. ಒನ್ ಅವರು ಆಗ್ಬೋದು, ಎರಡು ಅವರು ಆಗ್ಬೋದು ಕ್ಯೂವಲ್ಲಿ ನಿಂತ್ಕೊಂಡು ಹೋಗೋಕ್ಕಾಗಲ್ಲ ಅನ್ನೋರು ಫಾರ್ ಹೆಡ್ಡಿಗೆ ಟೂ ಫಿಫ್ಟಿ ರುಪೀಸ್ ಆಗುತ್ತೆ, ಡೈರೆಕ್ಟ್ ದರ್ಶನ ಇರುತ್ತೆ. ಅದು ಇಲ್ಲಿ ವ್ಯವಸ್ಥೆ ಇದೆ. ಓಕೆ ಫ್ರೆಂಡ್ಸ್, ನಾನು ಮಾದಪ್ಪನ ದರ್ಶನ ಮಾಡಿಕೊಂಡು ನಿಮ್ಗೆ ಸಿಗ್ತೀನಿ, ಯಾಕಂದರೆ ಅಲ್ಲಿ ಒಳಗಡೆ ವಿಡಿಯೋ ಅಲೌಡ್ ಇಲ್ಲ. ಫ್ರೆಂಡ್ಸ್, ದರ್ಶನ ಎಲ್ಲ ಚೆನ್ನಾಗಾಯಿತು. ಈ ವೆಹಿಕಲಲ್ಲಿ ಎಲ್ಲರನ್ನೂ ಜನ ಕೊಂಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾಹಿತಿ ತಿಳಿಸುತ್ತೀನಿ. ನಮಸ್ತೆ, ನನ್ನ ಹೆಸರು ಪ್ರವೀಣ್ ಅಂತ.
ನಮಸ್ಕಾರ ಸರ್.
ನಾವು ಪರಮ ಭಕ್ತ, ಮಾದಪ್ಪನ ಭಕ್ತ. ಇಲ್ಲಿ ಸೇವೆ ಬಗ್ಗೆ ಮತ್ತು ಈ ವಾಹನನ ಯಾವಾಗಿಂದ ನೀವು ಓಡಿಸ್ತಾ ಇದ್ದೀರಿ, ಇವಾಗ ಯಾವಾಗಿಂದ ಚಾಲನೆ ಆಯಿತು, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಾ?
ನನ್ನ ಹೆಸರು ನಾಗೇಂದ್ರ ಅಂತ ಸರ್. ಇದು ಏಳು ವರ್ಷ ಆಯಿತು ಗಾಡಿ ಬಂದು.
ಹಾಂ ಸರ್.
ಹ್ಯಾಂಡಿಕ್ಯಾಪ್ಗೆ ಫ್ರೀ ಸರ್ವಿಸ್.
ಓಕೆ ಓಕೆ
ಅಲ್ಲಿ ಜಡಗಲ್ ದೇವಸ್ಥಾನದಿಂದ ದೇವಸ್ಥಾನ, ದೇವಸ್ಥಾನದಿಂದ ದಾಸೋಹಭವನ, ಊಟ ಮಾಡಿಸ್ಕೊಂಡಾಗ ಫ್ರೀ ಸರ್ವಿಸ್.
ಓಕೆ ಹಾಂ
ಅವ್ರನ್ನ ಪಾರ್ಕಿಂಗ್ ಹತ್ರ ಬಿಡೋದು.
ಪಾರ್ಕಿಂಗ್ ಅಂದ್ರೆ ಏಜ್ ಆದವರು?
ಹೌದು, ಏಜ್ ಆದವರು, ಹ್ಯಾಂಡಿಕ್ಯಾಪು, ಸೀನಿಯರ್ ಸಿಟಿಜನು, ಇವ್ರಿಗೆಲ್ಲ ದೇವಸ್ಥಾನದಿಂದ ಎರಡು ಗಾಡಿ ಬಿಟ್ಟಿದ್ದಾರೆ, ಫ್ರೀ ಸರ್ ಅದು.
ಹಾಂ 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 ಎರಡು ಗಾಡಿ ಯಾವಾಗಿಂದ ಇದೆ ಸರ್ ಇದು?
ಇದು ಏಳು ವರ್ಷದಿಂದ ಐತೆ ಸರ್.
ಏಳು ವರ್ಷದಿಂದನೇ ಇದೆ.
ಹೌದು ಸರ್.
ಓಕೆ, ನೀವು ಇಲ್ಲಿ ಸರೌಂಡಿಂಗ್ ಅವರಾ ಇಲ್ಲ ಬೇರೆ ಊರಿಂದ ಬಂದು ಇಲ್ಲಿಗೆ ಸೇರ್ಕೊಂಡಿರೋರ ನೀವು?
ನಾವು ಇಲ್ಲೇ ಸ್ವಂತ ಬೆಟ್ಟನೇ ಸರ್, ಸ್ವಂತ ಬೆಟ್ಟನೇ ಸರ್.
ಬೆಟ್ಟನೇ, ಬೆಟ್ಟ ಊರನ್ನೇ ಅಂತ.
ಹೌದು ಸರ್.
ಓಕೆ, ಇದಕ್ಕೆ ಮುಂಚೆ ನೀವೇನು ಕೆಲಸ ಮಾಡ್ತೀರಿ ಇಲ್ಲಿ? ಇಲ್ಲಿಗೆ ಏಳು ವರ್ಷದಿಂದ ಇದೇ ಮಾಡ್ತಿದ್ದೀರಾ, ಬೇರೆ ಏನು ಸರ್?
ದೇವಸ್ಥಾನ ಬಸ್ಸಲ್ಲಿ ಕ್ಲೀನರ್ ಆಗಿ ಕೆಲಸ ಮಾಡ್ತಾಯಿದ್ದೋ.
ದೇವಸ್ಥಾನ ಬಸ್ಸ ಕ್ಲೀನರ್ ಆಗಿದ್ದೀರಿ.
ಹೌದು, ಅಲ್ಲಿ ಎಲ್ಲ ಕೆಲಸ ಮಾಡೋದು.
ಓಕೆ ಓಕೆ, ಎಲ್ಲ ಕಡೆನೂ ಕೆಲಸ ಮಾಡಿದ್ದೀರಿ ಆಲ್ಮೋಸ್ಟ್.
ಎಲ್ಲಿ ಒಳಗಡೆ ತೀರ್ಥ ತುಂಬ್ತಾ ಇದ್ದೋ, ದೇವಸ್ಥಾನ ಮಹದೇಶ್ವರನ ತೀರ್ಥ ತುಂಬ್ತಾ ಇದ್ದೋ, ಲಾಡು ಕೌಂಟ್ರಲ್ಲಿದ್ದು ಅಲ್ಲಿ ಚೇಂಜ್ ಮಾಡ್ತಾ ಇರ್ತಾರೆ.
ಹಾಂ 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 ಓಕೆ. ಹಾಂ ಹಾಂ ನಾನು ಒಂದೆರಡು ಸತಿ ನೋಡಿದ್ದೀನಿ ನಿಮ್ಮನ್ನ, ಲಾಡು ಕೌಂಟ್ರಲ್ಲಿ ನೋಡಿದ್ದೀನಿ, ನೋಡಿದ್ದೀನಿ ಒಂದೆರಡು ಸತಿ.
ಹೌದು, ಕೌಂಟರ್ಲಿ ಅಲ್ಲೇ ಚೇಂಜ್ ಮಾಡ್ತಾ ಇರ್ತಾರೆ ಸರ್ ಇಲ್ಲಿ.
ಓಕೆ, ಅದೇ ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ಕೆಲಸ ಆಗ್ತಾ ಇರ್ತಾರೆ.
ಹಾಂ, ಅಲ್ಲಿ ಹೌದು ಸರ್, ಹೌದು ಸರ್,
ಒಟ್ನಲ್ಲಿ ಆಲ್ ಸರ್ವಿಸ್ ಎಲ್ಲ ಮಾಡ್ತೀರಿ ನೀವು, ಎಲ್ಲ ಪರಿಚಯ ಎಲ್ಲ ಇರುತ್ತೆ.
ಹೌದು ಸರ್.
ಓಕೆ ಸರ್. ಮತ್ತೆ ದೇವರು ಈ ಭಕ್ತಾದಿಗಳಿಗೆ ಇವಾಗ ಸ್ವಲ್ಪ ನೀರು ವ್ಯವಸ್ಥೆ ಕಡಿಮೆ ಆಗದೆ.
ಎಲ್ಲ ಮಾಡಿದ್ದಾರೆ ಸರ್ ಸಾಹೇಬ್ರು ನೋಡಿ, ಅಲ್ಲಿ ವಾಟರ್ ಟ್ಯಾಂಕ್ ಮಾಡಿದ್ದಾರೆ, ಸುತ್ತಮುತ್ತ ಮಡಿಕೆ ನೀರು.
ಹಾಂ ಹಾಂ
ಹಾಂ ಸರ್, ನೋಡಿ ಸರ್, ಸುತ್ತಮುತ್ತ ಮಡಿಕೆ ನೀರು ಇಟ್ಟಿದ್ದಾರೆ.
ಹಾಂ ಹೌದೌದು, ನಾನು ಇವಾಗ ನೋಡಿದೆ ಮಡಿಕೆ ನೀರು.
ಎಲ್ಲ ಸೌಲಭ್ಯ ಎಲ್ಲ ಮಾಡಿದ್ದಾರೆ ಸರ್ ನಮ್ಮ ಸಾಹೇಬರು.
ಹೌದು, ನೀರಿಗೇನು ತೊಂದರೆ ಇಲ್ಲ ಹಂಗಾರೆ, ಭಕ್ತಾದಿಗಳಿಗೆ ಏನು ತೊಂದರೆ ಗಿಂದ್ರೆ?
ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ, ತೊಂದರೆ ಒಂದು ತೊಂದರೆ ಇಲ್ಲ ಸರ್. ಬಾತ್ರೂಮ್ ಐತೆ, ಶೌಚಾಲಯ, ಆಮೇಲೆ ನೀರು ಕುಡಿಯೋ ನೀರು ಎಲ್ಲ, ಮ್ಯಾಟು ನೋಡಿ ತಿರ್ಗಾಡು.
ಹಾಂ ಹಾಂ ಅದೇ ಅದೇ ಬಿಸಿಲಲ್ಲಿ ಕಾಲು ಸುಡುತ್ತೆ ಅಂತ ಮ್ಯಾಟ್ ಹಾಕವ್ರೆ.
ಹಾಂ ಹೌದು, ಮ್ಯಾಟ್ ಹಾಕಿದ್ದಾರೆ.
ಹೌದು, ನೋಡಿ ನೀರು ಹಾಕ್ತಾರೆ.
ನೀರು ಅಲ್ಲಿಗೂ ರೋಡ್ಗೂ ನೀರು ಹಾಕಿಸ್ತಾರೆ, ಎಲ್ಲಕ್ಕೂ ಇದು ಮಾಡಿದ್ದಾರೆ ಸರ್.
ಓಕೆ
ಸರ್.
ಓಕೆ. ಇದು ಲಾಡು ಪ್ರಸಾದ ಕೌಂಟ್ರು. ಒಂದು ಲಾಡಿಗೆ ಟ್ವೆಂಟಿ ಫೈವ್ ರುಪೀಸ್ ಆಗುತ್ತೆ, ಒಂದು ತೀರ್ಥಕ್ಕೆ ಟೆನ್ ರುಪೀಸ್ ಆಗುತ್ತೆ, ಒಂದು ಕಲ್ಸಕ್ಕರೆ ಸಿಗುತ್ತೆ, ಅದು ಟೆನ್ ರುಪೀಸ್ ಆಗುತ್ತೆ. ಇಲ್ಲಿ ಲಾಡು ಪ್ರಸಾದ ತೊಗೋಬೋದು ನೀವು. ಬೆಟ್ಟದಲ್ಲಿ ಇನ್ನೊಂದು ಆಕರ್ಷಣೆ ಅಂತ ಅಂದರೆ ಗಜಾನನ ಆನೆ. ಇದು ಬಂದ್ಬಿಟ್ಟು ಹೆಸರು ಬಂದು ಉಮಾ ಮಹೇಶ್ವರಿ ಅಂತ ಈ ಆನೆ ಹೆಸರು. ಅವ್ರ ಮಾವುತರು. ಅಲ್ಲಿ ಯಾರೇ ವಿಡಿಯೋಗಳನ್ನ ಫೋಟೋಗಳನ್ನ ಒಳಗಡೆ ಹೋಗಿ ತೆಗಿಯಂಗಿಲ್ಲ. ಇವಾಗ ನೀವು ನೋಡ್ತಾ ಇರೋದು ಸೇವಾ ಕೌಂಟರು. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಏನೇನು ಸೇವೆ ನಡೀತದೆ ಅಂತ. ಚಿನ್ನದ ರಥ, ಬೆಳ್ಳಿ ರಥ, ರುದ್ರಾಕ್ಷಿ ವಾಹನ, ಬಸವ ವಾಹನ, ಹುಲಿ ವಾಹನ. ಚಿನ್ನದ ರಥ ಬಂದ್ಬಿಟ್ಟು ಮೂರು ಸಾವಿರದ ಒಂದು ರೂಪಾಯಿ ಆಗುತ್ತೆ. ಬೆಳ್ಳಿ ರಥ ಬಂದ್ಬಿಟ್ಟು ಎರಡು ಸಾವಿರದ ಒಂದು ರೂಪಾಯಿ ಆಗುತ್ತೆ. ಹುಲಿ ವಾಹನ, ಬಸವ ವಾಹನ, ರುದ್ರಾಕ್ಷಿ ವಾಹನ ಈ ಮೂರಕ್ಕೂ ಒಂದೇ ಪ್ರೈಸ್ ಇರುತ್ತೆ, ಮುನ್ನೂರು ರೂಪಾಯಿ ಆಗುತ್ತೆ. ಸೇವೆ ಮಾಡೋರು ಈ ಸೇವೆ ಕೌಂಟ್ರಲ್ಲಿ ಚೀಟಿ ಬರ್ಸ್ಕೊಂಡು ಆ ಟೈಮಿಂಗ್ಸ್, ಸೇವೆ ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸಲ್ಲಿ ಆ ವಾಹನ ಹತ್ರ ಹೋಗಿ ನಿಂತ್ಕೋಬೇಕಾಗತ್ತೆ ನೀವು. ಚಿನ್ನದ ರಥ ಟೈಮಿಂಗ್ಸ್ ಬಂದು ಪ್ರತಿ ದಿನ ಸಂಜೆ ಏಳು ಗಂಟೆಯಿಂದ ಏಳುವರೆ ಒಳಗಡೆ ರಥ ಎಳೀತಾರೆ. ಬೆಳ್ಳಿ ರಥ ಬಂದ್ಬಿಟ್ಟು ಬೆಳಗ್ಗೆ ಎಂಟು ಗಂಟೆಯಿಂದ ಹತ್ತು ಗಂಟೆ ಟೈಮಿಂಗ್ಸ್ ಇರುತ್ತೆ. ಬಸವ ವಾಹನ, ಹುಲಿ ವಾಹನ, ರುದ್ರಾಕ್ಷಿ ವಾಹನ ಈ ಸೇವೆಗೆ ನಾಲ್ಕೂವರೆಯಿಂದ ಆರು ಗಂಟೆ ಟೈಮಿಂಗ್ಸ್ ಇರುತ್ತೆ ಸಂಜೆ ಪ್ರತಿದಿನ. ಚಿನ್ನದ ರಥ ಮಾಡಿ ಮಾಡಿಸಿದವ್ರಿಗೆ ಹತ್ತು ಲಾಡು, ಒಂದು ತಾಮ್ರದ ತಟ್ಟೆ, ತಾಮ್ರದ ಚೊಂಬು, ಕಳಸ ಸಿಗುತ್ತೆ ನಿಮಗೆ. ಮತ್ತು ಬಸವ ಈ ವಾಹನ ಸೇವೆ ಮಾಡಿದವ್ರಿಗೆ ಎರಡು ಲಾಡು ಪ್ರಸಾದ ಸಿಗುತ್ತೆ. ಈಗೇನು ನೋಡ್ತೀರಿ ಸ್ನೇಹಿತರೆ, ಇವೇನೇ ಮೂರು ವಾಹನಗಳು. ಇಲ್ಲಿ ಭಕ್ತಾದಿಗಳು ಹರಕೆ ಹೊತ್ಕೊಂಡು ಸೇವೆ ಸಲ್ಲಿಸ್ತಾರೆ. ಇದು ಬಂದು ಹುಲಿ ವಾಹನ ಸೇವೆ ಇರುತ್ತೆ, ಇನ್ನೊಂದು ಬಸವ ವಾಹನ ಸೇವೆ, ಇನ್ನೊಂದು ರುದ್ರಾಕ್ಷಿ ವಾಹನ ಸೇವೆ ಇರುತ್ತೆ ಸ್ನೇಹಿತರೆ. ಫ್ರೆಂಡ್ಸ್, ಇಲ್ಲಿ ನೀವು ಪ್ರಸಾದ ತಗೋಬೋದು, ಮತ್ತು ಮನೆಗಳಿಗೆ ಏನೇ ಐಟಮ್ಸ್ ತಗೋಬೋದು, ಅಂದರೆ ದೇವ್ರ ಮನೆ ಸಾಮಾನುಗಳು ಏನೇ ಬೇಕು ಅಂದರೂ ಇಲ್ಲಿ ತಗೋಬೋದು.
ಓಕೆ ಫ್ರೆಂಡ್ಸ್, ಇಷ್ಟೊತ್ತು ಯಾರೆಲ್ಲ ನಮ್ಮ ವಿಡಿಯೋ ನೋಡಿದ್ದೀರಾ, thank you so much. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ನಮ್ಮ ಮುದ್ದು ಮಾದಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ. ಉಗೇ ಮಾದೇಶ್ವರ, ಉಗೇ ಮಾಯ್ಕಾರ. ಬೆಟ್ಟದ ಮಾದಪ್ಪನ ಪಾದಕ್ಕೆ ಒಂದ್ಸತಿ ಉಗೇ ಅನ್ನಿ, ಉಗೇ ಉಗೇ.
ಬಸ್ ಕಾಣ್ತಾರೆ.